ಇಷ್ಟನ್ ಕೇಳ್ದಾಂದ್ರೆ 4 ಅಂತ ಹೇಳ್ತರಾ ಯಾಕಂದ್ರೆ ನೀವು ಮ್ಯಾಜಿಕ್ ವರ್ಲ್ಡ್ ಅಲ್ಲಿ ನಾವು ನೌ ಕರೆಂಟ್ಲಿ ಮ್ಯಾಜಿಕ್ ವರ್ಲ್ಡ್ ಅಲ್ಲಿ ಇದ್ದೀರಾ ಇವಾಗ ನಿಮ್ಮ ಏಜ್ 4 ಆಯ್ತು ಐ ಚೇಂಜ್ ಯುವರ್ ಏಜ್ ಓಪನ್ ನಾ ಯಾ ರಿಲ್ಯಾಕ್ಸ್ ಮೈಕ್ ಯಸ್ ಮಡಿ ಓಕೆ ನೌ ಐ ಚೇಂಜ್ ಯುವರ್ ಏಜ್ ಕರೆಂಟ್ಲಿ ಯುವರ್ ಏಜ್ 100 ಸೊ ಓಕೆ ಎವರಿವನ್ ನಿಮಗೆ ಎಲ್ಲartifactId್ಸ್ ಗೊತ್ತಾಗುತ್ತೆ ಯಾರು ದಯವಿಟ್ಟು ಏಳಕ್ಕೆ ಹೋಗಬೇಡಿ ಗೊತ್ತಾಯ್ತಲ್ಲ ಮೇಡಮ್ ಸೊ ಓಕೆ ಮಮ್ ಸೊ ದಿಸ್ ಬಾರ್ ರೀಡ್ ಮಾ ಏ ಡಿ ಕೆಡ್ ನೋಡ್ಲಿ ಏ ಡ್ಯಾಟ್ ಓಕೆ ಯಾಕಂದರೆ ಅವ್ರು ನಾಳೆ ಗೇಂಜ್ ಆಗುತ್ತೆ ಅದಕ್ಕೆ ಅವ್ರು ಪರ್ಫೆಕ್ಟಾಗಿ ಹೋದಲ್ಲ ಸೊ ಕೆ ನಾ ಚೇಂಜ್ ಆಗುತ್ತೆ ಅಲ್ಲ ನಾನು ಬೇರೆ ಬೇರೆ ಕೋರ್ಸ್ ಇದ್ದೀನಿ ಸೊಕೆ ನಾ ಲೀಡ್ ದಿಸ್ ಮಾ ಮ್ಯಾಜಿಂಗ್ ಟು ನಾಕ ಮಟನ್ ಟು ನಾಕ ಸೊ ಕೆ ಮಟನ್ ನಾಕ ಚೇಂಜ್ ಆಗಿದೆ ಅವರು ಮೈಂಡ್ ಅವ್ರು ಓಕೆ ನಾವು ಎಗೆನ್ ನಾಮ್ ಲೀಡ್ ದಿಸ್ ಮಮ್ ಆ್ಯಪ್ರಿ ಸಾಸ್ ಆಫೀಲ್ ಸಾಸ್ ಸೊಮೆಟೊ ಸಾಸ್ ಆಪಿಲ್ ಸಾಸ್ ಓಕೆ ನಾವು ಮತ್ತೆ ನನ್ನ ಸೇಮ್ ಬೇಡ ತೋರಿಸ್ತೀನಿ ಓಕೆ ಅಲ್ಲೇ ಕೈ ನೋಡ್ತಾ ಇರಿ ಮ್ಯಾಮ್ ಸೊಪ್ ಆನ್ ಫೋಕಸ್ ಕೀಪ್ ಆನ್ ಫೋಕಸ್ ಇವಾಗ ನಿಮ್ಮ ಏಜು ಜಾಸ್ತಿ ಆಗ್ತಾ ಇದೆ ನಾವು ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಲೆವೆನ್ ಟ್ವೆಂಟಿ ನಾವು ಇವರ್ ಕರೆಂಟ್ ಏಜ್ ಟ್ವೆಂಟಿ ಲ್ಯಾಕ್ಸ್ ಅದನ್ನೇ ಸುಳ್ಳು ಸೊಕೆ ರಿಯಲ್ ಏಜ್ ಅಂತ ನೋಡಿ ಮ್ಯಾಮ್ 20 28 correct is so okay yakendra i pronounce made so okay iwa correct ago tar nodi same word to s na read this now please go make please, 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 please education wow class of math okay cheese another word maintenance wow maintenance your hand skill also another word okay this for math upload upload No, thank you. Thank you for everything. Thank you. Thank you. Thank you. Thank you. Thank you.